ನಮಸ್ಕಾರ, ನಾನು Jayadev Hendre. ವಿಡಿಯೋ ಎಪ್ಪತ್ತಾರರ ಕೊನೆಯ ಪ್ರಶ್ನೆಯ ಉತ್ತರ ಆಪ್ಷನ್ ಬಿ ಲ್ಯಾಕ್ಟಿಕ್ ಆಮ್ಲ. ಈ ವಿಡಿಯೋದ ಮೊದಲನೇ ಪ್ರಶ್ನೆ, ಭಾರತೀಯ ಕೇಂದ್ರ ಬ್ಯಾಂಕ್ ಯಾವುದು? Option A S B I, option B R B I, option C H D F C, option D State Bank of Delhi. ಸರಿಯಾದ ಉತ್ತರ option B R B I. ಎರಡನೇ ಪ್ರಶ್ನೆ, ಆರ್ ಬಿ ಐ ಯಾವಾಗ ಸ್ಥಾಪನೆಯಾಯಿತು? ಆಪ್ಷನ್ ಎ ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು, ಆಪ್ಷನ್ ಬಿ ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು, ಆಪ್ಷನ್ ಸಿ ಒಂದು ಏಪ್ರಿಲ್ ಹತ್ತೊಂಬತ್ತು ನೂರ ಮೂವತ್ತೈದು, ಆಪ್ಷನ್ ಡಿ ಇಪ್ಪತ್ತಾರು ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಒಂದು ಏಪ್ರಿಲ್ ಹತ್ತೊಂಬತ್ತು ನೂರ ಮೂವತ್ತೈದು. ಮುಂದಿನ ಪ್ರಶ್ನೆ, ಆರ್ ಬಿ ಐನ ಮೊದಲ ಗವರ್ನರ್ ಯಾರು? Option A Sir Osborne Smith, option B C Rajagopalachari, option C R N Rao, option D Lord Mountbatten. ಸರಿಯಾದ ಉತ್ತರ option A Sir Osborne Smith. ಮುಂದಿನ ಪ್ರಶ್ನೆ, ಆರ್ ಬಿ ಐನ ಮೊದಲ ಭಾರತೀಯ ಗವರ್ನರ್ ಯಾರು? Option A R K Shanmugha Shetty, option B C Rajagopalachari, option C C D Deshmukh, option D K C Reddy. ಸರಿಯಾದ ಉತ್ತರ option C C D Deshmukh. ಕೊನೆಯ ಪ್ರಶ್ನೆ, ಆರ್ ಬಿ ಐನ ಪ್ರಧಾನ ಕಚೇರಿ ಎಲ್ಲಿದೆ? Option A Mumbai, option B Calcutta, option C New Delhi, option D Pune. ಈ ಪ್ರಶ್ನೆಯ ಉತ್ತರವನ್ನು ಕಮೆಂಟ್ ಮಾಡಿ ಉತ್ತರಿಸಿ. ಈ ಪ್ರಶ್ನೆಯ ಉತ್ತರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ.